ಏನೇ ಆಗಲಿ ಗಂಡ ಗಂಡನೇ, ಇನ್ನೊಬ್ಬ ಇನ್ನೊಬ್ಬನೇ. ಏನಂತೀರಾ? ನಿಜ ತಾನೇ? ಗಂಡನ ಮುಂದೆ ಯಾವನೂ ಇಲ್ಲ. ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ಏನು ಊಟ ಗೊತ್ತಾ? ಹಸೆ ಗೊಜ್ಜು, ಅನ್ನ, ನೆಂಚ್ಕೊಳಕ್ಕೆ ಈರುಳ್ಳಿ. ನೋಡಿ, ಈ ಕೈ ಕೆಸರಾಗಿದೆ, ಈ ಕೈಯಲ್ಲಿ ಮೊಸರು ಕಲಸೋಣ ಬನ್ನಿ ಇವಾಗ. ನಿಜ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಗಾದೆ ಮಾತು ಎಷ್ಟು ಸತ್ಯ ಅಲ್ವಾ? ಇದನ್ನೇನು ಅನ್ಕೊಂಡಿದ್ದೀರಾ? ಊಟ ಅನ್ಕೊಂಡಿದ್ದೀರಾ? ನಾಷ್ಟ ಊಟ ಎರಡೂ ಇದೆ. ಬೆಳಿಗ್ಗೆಯಿಂದ ಈ ಅನ್ನದ ಮೇಲೆ ಆಣೆ ಏನು ತಿಂದಿಲ್ಲ. ಯಾಕೆ ಅಂತೀರಾ? ನೋಡಿ ನೋಡಿ ಫ್ರೆಂಡ್ಸ್, ಇದಕ್ಕೇನೆ ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ, ಕೆಲಸ ಮಾಡ್ಕೊಂಡು ಕುಂತಿರೋದು. ಹಾಂ, ಯಾಕೆ ಅಂದರೆ ಏನಾದ್ರು ಕೆಲಸ ಹಿಡಿದ್ರೆ ಕೆಲಸ ಆಗೋಗ್ಬಿಡ್ಬೇಕು, ಇಲ್ಲಾಂದರೆ ಮನ್ಸು ಸಮಾಧಾನ ಆಗಲ್ಲ. ಇಲ್ಲೋಡಿ ಕೈ ಹೆಂಗಾಗಿದೆ, ಬಳೆ ಚಿನ್ನದಲ್ಲ ಚಿನ್ನದು ಅಂದ್ಕೊಂಡ್ಬಿಟ್ಟಿರ ಆಮೇಲೆ ಉಮಗೊಳ್ದು. ಇನ್ನು ನನ್ನ ಅಣ್ಣ ತಮ್ಮದಿರು ಅಕ್ಕ ಅದು ಏನು ಗಿಡನಕ್ಕ, ಅದು ಏನು ಬೀಜನಕ್ಕ, ಅದು ಏನು ಕಾಗುತ್ತಕ್ಕ, ತಿನ್ನೋದಕ್ಕ ಅಂತ ಕೇಳ್ತಾ ಇದ್ದೀರಾ. ಇದು ಶೋ ಗಿಡದ ಬೀಜ, ನರ್ಸರಿಗೆ ತೊಗೊಂಡೋಗಿ ಮಾರ್ಕಂತಾರೆ. ಇದು ಈ ಸೀಸನ್ ಒಂದು ಸೀಸನು ನಮ್ಮ ಮನೆಯವ್ರು ಮಾಡೋ ಕೆಲಸ ಇದು, ತಿನ್ನೋ ಅಂಥದ್ದಲ್ಲ. ತಿನ್ನೋದಾಗಿದ್ರೆ ಕೆ ಜಿ ಗಟ್ಟಲೆ ದಾನ ಮಾಡಿಬಿಡ್ತಿದ್ದೆ. ಇನ್ನು ನೋಡಿ, ಗೋಡಂಬಿ ಬಾದಾಮಿ ಕೆ ಜಿ ಗಟ್ಟಲೆ ತಂದವ್ರು ನಮ್ಮ ಮನೆಯವರು. ಯಾಕಂದರೆ ನಾನು ಎರಡೆರಡು ಮುದ್ದೆ ಊಟ ಮಾಡ್ತೀನಿ, ಆದರೂ ಯಾಕೋ ಡಾಕ್ಟ್ರು ಮೊನ್ನೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋದಾಗ ಬ್ಲಡ್ ಇಲ್ಲ ಅಂದ್ಬಿಟ್ರು. ಪಾಪ ಚೀಟೆ ಕಟ್ಟಕ್ಕೆ ಅಂತ ಮಡಿಕೊಂಡಿದ್ದ ದುಡ್ಡಲ್ಲಿ ಹೋಗಿ ಕೆ ಜಿ ಗಟ್ಟಲೆ ಡ್ರೈ ಫ್ರೂಟ್ಸ್ ಹೊತ್ಕೊಂಬಂದ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್, ಗಂಡನ ಬಿಟ್ಟು ಇನ್ನೊಬ್ರಿಂದ ಇನ್ನೊಬ್ರ ಜೊತೆ ಹೆಂಗೋಯ್ತಾರೋ ಗೊತ್ತಿಲ್ಲ. ನನಗಂತೂ ಈ ಫೋನಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಈ ಥರ ಕೇಸ್ಗಳನ್ನ. ಹಂಗಂದ ತಕ್ಷಣ ನಮ್ಮ ಮನೆಯವ್ರು ಕೆ ಜಿ ಗಟ್ಟಲೆ ತಂದರು. ಗಂಡನ್ ಬಿಟ್ಟರೆ ಬೇರೆ ಇನ್ನೊಬ್ಬ ದೇವ್ರು ಯಾರೂ ಇಲ್ಲ ಅಂತೀನಿ. ಏನು ಮಾಡ್ತೀರಾ ಫ್ರೆಂಡ್ಸ್, ಜೀವನ ನಡಿಬೇಕಲ್ವಾ, ಮಾಡಬೇಕು. ಏನು ತಿಂದಿಲ್ಲ, ಬೆಳಿಗ್ಗೆ ಎಂಟು ಗಂಟೆಯಲ್ಲಿ ಕುತ್ಕೊಂಡವಳು. ಎಲ್ಲ ಫುಲ್ಲು ತರ್ದು ಹಾಕಿದ್ದೀನಿ, ಮೂಟೆ ಕಟ್ಟಬೇಕು, ಹೊಟ್ಟೆ ಹಸಿತಿತ್ತು. ನಮ್ಮ ಮನೆಯವ್ರು ಇರಲಿಲ್ಲ, ಬೇರೆ ಕಡೆ ಹೋಗಿದ್ರು ಇವತ್ತು. ನಮ್ಮ ಮಗ ಹೋಟ್ಲಲ್ಲಿ ಕಟ್ಕೊಂಡು ತೊಗೊಂಡೋಗಿದ್ದ ಬಾಕ್ಸು. ನಾನು ಒಬ್ಳಿಗೆ ಏನು ಮಾಡೋದು ಅಂತ ಹಿಂಗೆ ಸೋಂಬೇರಿ ಬಿದ್ದು ಕುತ್ಕೊಂಡೆ. ಹೊಟ್ಟೆ ಹಶು ತಡಿಯೋಕ್ಕೆ ಆಗಿಲ್ಲ. ನಾನು ಇಷ್ಟೊತ್ತು ಹಸ್ಕೊಂಡಿದ್ದೀನಿ ಅಂದರೆ ಅದೊಂಥರ ಮಿರಕಲ್ಲೇ. ನಾನು ಇರೋದೇ ಇಲ್ಲ. ಬಟ್ ಏನಂದರೆ ಕೆಲಸದ ಒತ್ತಡದ ಮೇಲೆ ಇವತ್ತು ಇದ್ದುಬಿಟ್ಟಿದ್ದೀನಿ. ನಾನು ಹಂಗೆ ಇರೋಳೆ ಅಲ್ಲ. ಯಾವತ್ತೂ ಊಟಕ್ಕೆ ತೊಂದರೆ ಮಾಡ್ಕೋಬಾರ್ದು ಫ್ರೆಂಡ್ಸ್, ಅಲ್ವಾ? ನೀವೇನೇನು ಊಟ ಮಾಡಿದ್ರಿ, ಏನೇನು ಊಟ ಮಾಡ್ತಾಯಿದ್ದೀರಾ ಹೇಳಿ ಫ್ರೆಂಡ್ಸ್. ನಾವೊಂದು ಮನೆ ಕಟ್ತಾ ಇರೋದು ನಿಮಗೆ ಗೊತ್ತಲ್ವಾ? ಅದು ಸ್ವಲ್ಪ ಕಾಡು ಥರ ಇದೆ. ಅದಕ್ಕೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಕಾಡಲ್ಲಿ ಹೋಗಿದ್ಯಾ ಸಾಯಕ್ಕೆ, ನಿನ್ಗೆ ಇನ್ನೆಲ್ಲೂ ಜಾಗ ಸಿಗ್ಲಿಲ್ವ ಅಂತ. ಅಲ್ಲಾದ್ರೂ ಜಾಗ ಸಿಕ್ಕೈತಲ್ಲ ಪುಣ್ಯಾತ್ಮ, ಅದೇ ನಮಗೆ ಖುಷಿ ಕಣಪ್ಪ. ನೀವು ಇರೋರು ನಾಡಲ್ಲಿರಿ, ಕಾಡಲ್ಲಾದರೂ ಒಂದು ಗೂಡು ಮಾಡ್ಕೊಳ್ಳೋಕ್ಕೆ ದೇವರು ಭಗವಂತ ಆಶೀರ್ವಾದ ಮಾಡೋನಲ್ಲ, ನಮಗೆ ಕಾಡಲ್ಲೇ ಮಾಡ್ತೀವಿ ಗೂಡು. ಅಲ್ಗೋಗಿ ಸಾಯ್ತಿದ್ಯಾ ಅಂದರೆ ಈಗ ನನಗೇನು ಹೇಳೋಣ? ಹ್ಞೂ ಎಲ್ಲ ಒಂದು ಗೂಡು ಮಾಡ್ಕೊತಾ ಇದ್ದೀನಿ. ಆಶೀರ್ವಾದ ಮಾಡಿ ಇಷ್ಟ ಆದರೆ, ಇಲ್ವಾ ಮುಂದಕ್ಕೆ ಹೋಗಿ. ಅದಕ್ಕೂ ಒಂದು ಕಮೆಂಟಾ ಹೇಳಿ? ಒಂದು ಮನೆ ಕಟ್ಟೋ ಜಾಗಕ್ಕೂ ಒಂದು ಕಮೆಂಟ್ ಮಾಡಬೇಕಾ? ಹೈ ಕರ್ಮ. ಫ್ರೆಂಡ್ಸ್, ಅದೊಂದು ವಿಡಿಯೋ ಹಾಕಿದ್ಕೆ ಯಾರೋ ಪುಣ್ಯಾತ್ಮ ಕಾಡ್ಗೋಗಿದ್ಯಾ ಸಾಯಕ್ಕೆ ಅಂತ ಕೇಳ್ತಾರೆ. ಹ್ಞೂ, ಏನು ಹೇಳೋದು? ಬಾಯ್. ತಿರ್ಗಾ ಮತ್ತೆ ತೊಗೊಂಬರ್ತಾ ಇದ್ದಾರೆ, ಕ್ಲೀನ್ ಮಾಡಬೇಕು. ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ. ಇವತ್ತಿನ್ನೂ ಬೆಳಿಗ್ಗೆ ಸ್ನಾನನೂ ಮಾಡಿಲ್ಲ, ಅದೆಲ್ಲ ಮುಗಿಸಿ ಸ್ನಾನ ಮಾಡಬೇಕು. ತಿಂದ್ಬಿಟ್ಟು ಅದೆಲ್ಲ ಕ್ಲೀನಾಗಿ ಎತ್ತಿ ಕಸ ಗುಡಿಸಿ ಸ್ನಾನ ಮಾಡಿ ಸಂಜೆಗೆ ಅಡುಗೆಗೆ ರೆಡಿ ಮಾಡಬೇಕು. ಬಾಯ್.